ಹಲೋ ಡಿಯರ್ ಸ್ನೇಹಿತರೆ, ಸೊ ಎಲ್ಲರಿಗೂ ಕೂಡ welcome to Pavan Kalpatharu YouTube channels. Yes, ಈ ದಿನದ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, ಸೊ ಎಲ್ಲರಿಗೂ ಗೊತ್ತಿರೋವಂಥದ್ದು, ಸೊ ಆರನೇ ತಾರೀಕು, ಸೊ ಮಾರ್ಚ್ ಆರನೇ ತಾರೀಕು ಸ್ವಾಮಿ Raghavendra ಸ್ವಾಮಿಯವರ ಜನ್ಮದಿನದ ಅಂಗವಾಗಿ ತುಮಕೂರಲ್ಲಿ ಸಾಕಷ್ಟು ಜನ ಸೇರಿರ್ತಕ್ಕಂಥದ್ದು. ಸೊ ಏನು ನೋಡ್ತಾ ಇದ್ದೀರಾ, ಈ ಒಂದು circle Shettihalli under pass circle, ಅಲ್ಲಿ ತುಂಬ ಜನಸ್ತೋಮ ಆಗಿರ್ತಕ್ಕಂಥದ್ದು. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ತುಂಬ ಕ್ಯೂ ಇತ್ತು. ಸೊ ಅದೇ ರೀತಿ ನಾವು ಕೂಡ ಸೊ ದೇವಸ್ಥಾನಕ್ಕೆ ಹೋಗಲೇಬೇಕಾಗಿತ್ತು, ಗುರುವಾಗಿ ಗುರುವಾರ ಆಗಿರ್ತಕ್ಕಂಥ ಕಾರಣದಿಂದ. ಸೊ ಹಾಗಾಗಿ ನಾವು ಕೂಡ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಹೋದಾಗ ತುಂಬ ಜನ ಇದ್ದರು. ಆ ಜನನೆಲ್ಲ ನಾವು ಭೇದಿಸ್ಕೊಂಡು ಒಳಗಡೆ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ಡೈರೆಕ್ಟಾಗಿ ನಾನು ಇವಾಗ ಸ್ವಾಮಿ Raghavendra ಸ್ವಾಮಿಯವ್ರನ್ನ ದರ್ಶನ ಮಾಡಿಸ್ತಾ ಇದ್ದೀನಿ ನಿಮಗೆಲ್ಲರಿಗೂ ಕೂಡ. ಸೊ ಆಮೇಲೆ ನಾನು ತೋರಿಸ್ತೀನಿ ಯಾವ ಥರ ಕ್ರೌಡ್ ಇತ್ತು ಇದರೊಳಗಡೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಸ್ನೇಹಿತರೆ, Raghavendra ಸ್ವಾಮಿ ದರ್ಶನ. ಸೊ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಕ್ರೌಡ್ ಅಂತ ಅಂದರೆ ಸೊ ತುಂಬ ಕ್ರೌಡ್ ಇತ್ತು. ಯಾಕಪ್ಪ ಅಂತಂದರೆ ಇವತ್ತು Raghavendra ಸ್ವಾಮಿಯವರ ಜನ್ಮದಿನ ಆಗಿರ್ತಕ್ಕಂಥ ಕಾರಣದಿಂದ, ಹಾಗಾಗಿ ಕಾಲಿಡೋಕ್ಕೂ ಕೂಡ ಜಾಗ ಇರಲಿಲ್ಲ. ಹಂಗಾದ್ರೂ ಕೂಡ ನಾವು ಒಳಗಡೆ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿ, ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಸಾಕಷ್ಟು ಕ್ಯೂ ಇತ್ತು, ತುಂಬ ಲಾಂಗ್ ಕ್ಯೂ ಎಲ್ಲ ಇತ್ತು. ಒಳಗಡೆ ಪ್ರದಕ್ಷಿಣೆ ಹಾಕೋಕ್ಕೂ ಕೂಡ ನಮಗೆ ಜಾಗ ಸಿಗಲಿಲ್ಲ. ಸೊ ಹಾಗಾಗಿ ಕ್ಯೂನಲ್ಲಿ ನಿಂತ್ಕೊಂಡು ಸ್ವಾಮಿಯವರ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಯಾಕಪ್ಪ ಅಂತಂದರೆ ಇವತ್ತೊಂದು ವಿಶೇಷ ದಿನ ಆಗಿತ್ತು. ಸೊ ಹಾಗಾಗಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ವು. ನಮಗೆಲ್ಲ ತುಂಬ ಖುಷಿಯಾಯಿತು. ಕಣ್ತುಂಬ ಸ್ವಾಮಿಯವ್ರನ್ನ ನಾವು ದರ್ಶನ ಪಡ್ಕೊಂಡ್ವಿ. ಸೊ ಎಗೇನ್ ಅಲ್ಲಿ ಅಕ್ಷತೆ ಕೊಡ್ತಾಯಿದ್ರು, ತೀರ್ಥ ಕೊಡ್ತಾಯಿದ್ರು. ಸೊ ನೋಡಿ ಇಲ್ಲಿ ನೋಡ್ತಾ ಇದ್ದೀರ ನೀವು, ನಾನ್ನೂರ ಮೂವತ್ತನೇ ಜನ್ಮದಿನೋತ್ಸವ ಸ್ವಾಮಿಯವ್ರಿಗೆ ನಾನ್ನೂರ ಮೂವತ್ತನೇ ಜನ್ಮದಿನೋತ್ಸವ. ಸೊ ಹಾಗಾಗಿ ಬೆಳಗ್ಗೆನೇ ಕೂಡ ರಥೋತ್ಸವನೂ ಕೂಡ ದೇವಸ್ಥಾನದ ಒಳಗಡೆ ಮಾಡಿದ್ದಾರೆ. ಆ ಒಂದು ನೋಟ ಸ್ವಾಮಿಯವ್ರನ್ನ ಇದ್ರೊಳಗಡೆ ಕೂರಿಸ್ಬಿಟ್ಟು ಸೊ ರಥನೂ ಕೂಡ ಎಳೆದಿದ್ದಾರೆ. ಅದೇ ರೀತಿ ನಾವು ಮುಂದೆ ಹೋಗಿದ್ವಿ. ಮುಂದೆ ಹೋಗ್ಬಿಟ್ಟು ಪ್ರಸಾದ ಇಸ್ಕೊಂಡ್ವಿ. ಸೊ ಅದೇ ರೀತಿ ಸ್ವಾಮಿಯವರ ಹಿಂದೆಗಡೆ ಇರ್ತಕ್ಕಂಥ ದೇವಸ್ಥಾನದ ಹಿಂದೆಗಡೆ ಅದೇ ರೀತಿ ಅಲ್ಲಿ ಅರ್ಚಕರು ಉತ್ತುತ್ತೆ ಹಣ್ಣು ಕೊಡ್ತಾಯಿದ್ರು ಪ್ರಸಾದ ರೂಪದಲ್ಲಿ. ಆ ಉತ್ತುತ್ತೆ ಹಣ್ಣು ಕೂಡ ನಾವು ಸೊ ಈಸ್ಕೊಂಡ್ವಿ ಈಸ್ಕೊಂಡ್ವಿ. ಎಗೇನ್ ಅದಾದಮೇಲೆ ಮುಂದೆ ಹೋಗ್ತಾ ನಮಗೆ ಸೊ ಮತ್ತೊಂದು ದರ್ಶನ. ಇಲ್ಲಿ ಪೂಜೆ ಮಾಡಿಸೋರಿಗೆ ದೇವಸ್ಥಾನದ ಒಳಗಡೆ ಅರ್ಚಕರು ಇಲ್ಲೇ ಒಬ್ಬರು ಇರ್ತಾರೆ. ಇಲ್ಲಿ ನಮಗೆ ಪೂಜೆ ಬೇಕಾದರೂ ಮಾಡಿಕೊಡ್ತಿರ್ತಾರೆ. ಅಲ್ಲೂ ಕೂಡ ನಮಗೆ ಅಕ್ಷತೆ ಸಿಗುತ್ತೆ. ಇಲ್ಲೊಬ್ಬರು ಪ್ರಸಾದ ಕೊಡ್ತಾಯಿದ್ರು. ಸೊ ನಾವು ಹೋಗೋಷ್ಟೊತ್ತಿಗೆ ಪ್ರಸಾದ ಖಾಲಿ ಆಗೋಗ್ಬಿಡ್ತು. ಸೊ ಎಗೇನ್ ಏನು ಮಾಡೋಕ್ಕಾಗಲ್ಲ ಅಂತ ಮುಂದೆ ಹೋದ್ವಿ. ಎಸ್, ಅದೇ ರೀತಿ ಆಚೆ ಬಂದ್ವಿ. ಆಚೆ ಬಂದು ಒಂದು ನಮಗೆ ಆಗಿರತಕ್ಕಂಥ ಲಾಸ್ ಏನಪ್ಪ ಅಂದರೆ ನಮ್ಮ ಸ್ಲಿಪ್ಪರ್ ಎಲ್ಲಿ ಬಿಟ್ಟಿದ್ದೀವಿ ಅಂತ ಹುಡ್ಕೋಕ್ಕೆ ನಾವು ಅರ್ಧ ಗಂಟೆ ತೊಗೊಂಡ್ವಿ. ಅದೇ ರೀತಿ ಸೊ ಮುಂದೆ ಹೋಗ್ತಾ ಇದ್ವಿ. ಮುಂದೆ ಹೊರಗಡೆ ಬಂದು ನಾವು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಸೊ ಅಲ್ಲಿ ಭಕ್ತಾದಿಗಳಿಗೆ ದೇವಸ್ಥಾನದ ಒಂದು ಅರ್ಚಕರುಗಳು ಕೂಡ ಹೊರಗಡೆ ನಮಗೆ ಪ್ರಸಾದ ಕೊಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿತ್ತು ಪ್ರಸಾದ. ಸೊ ಅವಲಕ್ಕಿಯಿಂದ ಮಾಡಿರ್ತಕ್ಕಂಥದ್ದು. ಸೊ ಪುಳಿಯೋಗರೆ ಅಂದ್ಕೊತೀನಿ, ಅದು ಅವಲಕ್ಕಿಲಿ ಮಾಡಿದರು. ತುಂಬ ಚೆನ್ನಾಗಿತ್ತು. ಆ ಅವಲಕ್ಕಿನ ಇಸ್ಕೊಂಡ್ವು. ಸೊ ಇವತ್ತಿನ ಗುರುವಾರದ Raghavendra ಸ್ವಾಮಿಯ ದರ್ಶನ ಮಾಡಿ ಪ್ರಸಾದ ಇಸ್ಕೊಂಡು ಸೊ ಹೊರಟ್ವಿ. ಸೊ thank you. ಇಷ್ಟು ಇದಿಷ್ಟು Raghavendra ಸ್ವಾಮಿಯವರು ಹುಟ್ಟುಹಬ್ಬದ ವಿಶೇಷ ದಿನ. Thank you. So.